ನಗರದ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ವಿಸ್ಡಮ್ ಇಂಟರ್ ನ್ಯಾಷನಲ್ ಸ್ಕೂಲ್ ಎಂಟನೇ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಬಹುಮಾನ ವಿತರಣೆ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯಿತು. ನಗರದ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ವಿಸ್ಡಮ್ ಇಂಟರ್ ನ್ಯಾಷನಲ್ ಸ್ಕೂಲ್ ಎಂಟನೇ ವಾರ್ಷಿಕೋತ್ಸವ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಶಾಲೆಯ ನಿರ್ದೇಶಕ ಮುದಾಸಿರ್ ಮುನಾವರ್ ಮಾತನಾಡಿ, ನಾವು ಮಕ್ಕಳನ್ನು ಕೇವಲ ಅಂಕಗಳಿಗೆ ಸೀಮಿತಗೊಳಿಸುವುದಿಲ್ಲ. ಶೈಕ್ಷಣಿಕ ಪ್ರಗತಿ, ಭಾಷಾ ನೈಪುಣ್ಯ, ಶಿಸ್ತು ಮತ್ತು ಆತ್ಮವಿಶ್ವಾಸ ಈ ಎಲ್ಲವನ್ನು ಸಮತೋಲನದಿಂದ ಬೆಳೆಸುವುದೇ ನಮ್ಮ ವಿಸ್ಡಮ್ ಇಂಟರ್ ನ್ಯಾಷನಲ್ ಸ್ಕೂಲ್ ಸಾಧನೆಯಾಗಿದೆ ಎಂದು ತಿಳಿಸಿದರು. ಶಾಲೆಯ ಗಣಿತ ಟೀಚರ್ ಗೋಪಾಲ್ ಗೌಡ ಮಾತನಾಡಿ, ಪ್ರಿ ಕೆಜಿಯಿಂದ ಪ್ರಸ್ತುತ ಒಂಬತ್ತನೇ ತರಗತಿಯವರೆಗೆ ನಡೆಯುತ್ತಿದ್ದು, ಮುಂದಿನ ವರ್ಷ 10ನೇ ತರಗತಿ ಪ್ರಾರಂಭ ಆಗಲಿದ್ದು, ಹೈಸ್ಕೂಲ್ ಮಟ್ಟದವರೆಗೂ ಮಕ್ಕಳಲ್ಲಿ ವೇದಿಕೆ ಆತ್ಮವಿಶ್ವಾಸ, ಸಾಂಸ್ಕೃತಿಕ ಆಸಕ್ತಿ ಹಾಗೂ ನಾಯಕತ್ವ ಗುಣಗಳನ್ನು ಬೆಳೆಸಲು ನಾವು ಹಲವಾರು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜಿಸಿದ್ದೇವೆ ಎಂದು ಹೇಳಿದರು. ವಾರ್ಷಿಕೋತ್ಸವವು ನಮ್ಮ ವಿದ್ಯಾರ್ಥಿಗಳ ಒಂದು ವರ್ಷದ ಶ್ರಮದ ಪ್ರತಿಬಿಂಬವಾಗಿದೆ. ನೃತ್ಯ, ಸಂಗೀತ, ನಾಟಕಗಳ ಮೂಲಕ ಮಕ್ಕಳು ತಮ್ಮ ಪ್ರತಿಭೆ ಮಾತ್ರವಲ್ಲ, ತಮ್ಮ ಪರಿವರ್ತನೆಯನ್ನ ಪ್ರದರ್ಶಿಸಿದ್ದಾರೆ. ಪೋಷಕರ ಸಹಕಾರದಿಂದ ಶಿಕ್ಷಣದ ಮೌಲ್ಯ ಇನ್ನಷ್ಟು ಎತ್ತರಕ್ಕೆ ಏರುತ್ತದೆ ಎಂಬ ವಿಶ್ವಾಸ ನಮಗಿದೆ ಎಂದು ತಿಳಿಸಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು ಹಾಗೂ ಆಟಗಳಲ್ಲಿ ಮತ್ತು ಇತರ ಚಟುವಟಿಕೆಗಳಲ್ಲಿ ಗೆದ್ದವರಿಗೆ ಬಹುಮಾನ ವಿತರಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಾಲೆಯ ಕಾರ್ಯದರ್ಶಿ ನಬಿ ಖಾನ್, ಪ್ರಾಂಶುಪಾಲೆ ಅಮೀನಾ, ಪಿಟಿ ಟೀಚರ್ ಚಂದ್ರಪ್ಪ ಸೇರಿದಂತೆ ಶಾಲೆಯ ಉಪಾಧ್ಯಾಯಿನಿಯರು, ಶಾಲಾ ಸಿಬ್ಬಂದಿ, ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಭಾಗವಹಿಸಿದ್ರು.
तमाम ने देखा कि बच्चों ने निहायत जोश व खरोश के साथ और पूरे कॉन्फिडेंस के साथ यहाँ पर अपना परफॉर्मेंस दिया है।
I am a director of Wisdom International School, Mahalakshmi Layout, Kolar. Today we celebrated our 8th annual day program 2026 at Rangamandira Function Hall, Kolar. Our school is up to 10th standard. We give all the educational and academic facilities to our children. Also we conduct cultural and sports events at our school. We follow state board syllabus in our school.
Wisdom international school ವತಿಯಿಂದ ಮಾತಾಡ್ತಾ ಇದ್ದೀನಿ. ಈ ವರ್ಷ ನಾವು ಆನ್ಯುವಲ್ ಡೇ ಆಚರಿಸ್ತಾ ಇದ್ದೀವಿ. ಇದು ಪ್ರತಿ ವರ್ಷ ಆಚರಿಸ್ಕೊಂಡು ಬರುವಂಥದ್ದು. ನಾವು ಇದು ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡೋದ್ರ ಮೂಲಕ ನಾವು ಒಳ್ಳೆ ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಕೊಡ್ತಾ ಬಂದಿದ್ದೀವಿ ಹಾಗೂ ಉತ್ತಮವಾದ ಎಜುಕೇಷನ್ನ ಕೊಡ್ತಾ ಬಂದಿದ್ದೀವಿ. ಲಕ್ಷ್ಮೀ ಲೇಔಟ್, ಕೋಲಾರ. ಇದು ನರ್ಸರಿಯಿಂದ 10ನೇ ತರಗತಿವರೆಗೂ ಇದೆ. ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ.
ಚಾಲ್ತಿ.
ವಿಸ್ಡಮ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಒಳ್ಳೆ ಎಜುಕೇಷನ್ ಇದೆ. ಇದು ಎಂಟನೇ ವರ್ಷ ಮುಗಿದು ಒಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಆದರೆ ಒಳ್ಳೆ ಏಯ್ತು ಮತ್ತು ನೈನ್ತ್ ಸ್ಟ್ಯಾಂಡರ್ಡು ಈಗ ನಡೀತಾ ಇದೆ. ಏಯ್ತು ಮತ್ತು ನೈನ್ತ್ ಸ್ಟ್ಯಾಂಡರ್ಡ್ ಔಟ್ ಆಫ್ 100 ಎಲ್ಲ ಟೆಸ್ಟ್ಗಳಲ್ಲಿ first to second and fourth and ಇತ್ಯಾದಿ ಇತ್ಯಾದಿ ಟೆಸ್ಟ್ಗಳಲ್ಲಿ ಒಳ್ಳೆ ಫಲಿತಾಂಶವನ್ನು ಪಡಿತಾ ಇದ್ದಾರೆ ವಿದ್ಯಾರ್ಥಿಗಳು.
ಕೊಡ್ತಾ ಇದೆ.
ಜೊತೆಗೆ ಆಟಪಾಠಗಳಲ್ಲಿಯೂ ಸಹ ಒಳ್ಳೆಯ ಪ್ರೈಸ್ಗಳನ್ನು ತಗೊಂಡಿದ್ದಾರೆ. ಒಳ್ಳೆಯ ಉತ್ಸಾಹದಿಂದ ಆಡ್ತಾರೆ. ಒಳ್ಳೆಯ ಮಕ್ಕಳು. ಈ ಶಾಲೆಗೆ ಆಸಕ್ತಿ ಇರ್ತಕ್ಕಂತಹ ಸಾರ್ವಜನಿಕರು ಈ ಶಾಲೆಗೆ ಸೇರಿಸಬೇಕಾಗಿ ನಿಮ್ಮಲ್ಲಿ ಕೋರ್ಕೊಳ್ತೇನೆ.
ಶುಭೋದಯಗಳು. ನಮ್ಮ ವಿಸ್ಡಮ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಾನು ಗಣಿತ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಶಾಲೆಯಲ್ಲಿ ತುಂಬ ಅತ್ಯುತ್ತಮವಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ನೀಡ್ತಾ ಇದೆ. ಅಂದರೆ ಮಕ್ಕಳಲ್ಲಿ ಒಂದು ಬೌದ್ಧಿಕವಾಗಿ ಮತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇರ್ತಕ್ಕಂಥ ಒಂದು ಪಠ್ಯ ಚಟುವಟಿಕೆಗಳನ್ನು ಮತ್ತು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಸಹಪಠ್ಯ ಚಟುವಟಿಕೆಗಳನ್ನು ಕಲಿಸೋರಲ್ಲಿ ಬಹಳ ಪರಿಣಿತಿಯನ್ನು ಹೊಂದಿರತಕ್ಕಂಥ ಶಾಲೆ. ನಮ್ಮ ಶಾಲೆಯಲ್ಲಿ ಒಳ್ಳೆಯ ಫಲಿತಾಂಶವನ್ನು ತರಬೇಕು ಅಂತ ನಾವು ಬಹಳಷ್ಟು ಶಿಕ್ಷಕರು ಪ್ರಯತ್ನ ಪಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ಸರ್ತಿ ನೈನ್ತ್ ಸ್ಟ್ಯಾಂಡರ್ಡಿಂದ 10ನೇ ತರಗತಿಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ತುಂಬ ಒಳ್ಳೆಯ ಫಲಿತಾಂಶವನ್ನು ಕೊಡುವಂಥ ನಿರೀಕ್ಷೆಯಲ್ಲಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಒಂದು ಸರಿ 10ನೇ ತರಗತಿಯಲ್ಲಿ ಶೇಕಡ 100ರಷ್ಟು ಫಲಿತಾಂಶ ಪಡೆಯೋದ್ರ ಜೊತೆಗೆ ಅರ್ಧ 50% ಅಷ್ಟು ಡಿಸ್ಟಿಂಕ್ಷನ್ ಪಡಿತಕ್ಕಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಇದ್ದಾರೆ ಅಂತಕ್ಕಂಥ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಓಕೆ.